ವಿಶ್ವ ಆದಿವಾಸಿಗಳು ಎದುರಿಸುತ್ತಿರುವ ಜ್ವಲಂತ ಸಮಸ್ಯೆಗಳನ್ನು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ 23-12-1994ರಂದು ಗಂಭೀರವಾಗಿ ಚರ್ಚಿಸಿ ಚಿಂತಿಸಿ ಕೈಗೊಂಡ ನಿರ್ಣಯದಲ್ಲಿ ವಿಶ್ವ ಆದಿವಾಸಿಗಳ ಸಂಸ್ಕೃತಿ, ಶಿಕ್ಷಣ, ಆರೋಗ್ಯ, ಪರಿಸರ, ಮಾನವ ಹಕ್ಕುಗಳ ಸಂರಕ್ಷಣೆ, ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯ ಪರಿಶೀಲನೆ ಮತ್ತು ನೆನಪಿಗಾಗಿ ದಿನಾಂಕ 9-8-1995ರಿಂದ ಈ ದಿನವನ್ನು ವಿಶ್ವ ಆದಿವಾಸಿ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ಹೇಳಿದರು.
19 ಬುಡಕಟ್ಟುಗಳಿಗೆ ಸಂಬಂಧಪಟ್ಟಂಗೆ ನಾನು ಹೇಳ್ತಾ ಇರೋದು. ಅದರಲ್ಲಿ ನಾವು ಸುಮಾರು ಒಂದು 28 ಜನಿಗೆ ನಾವು adivasi ಸಿರಿಯನ್ನು ಕೊಟ್ಟು ಗೌರವಿಸಿದ್ವಿ. ಈ ಬಾರಿ ಕಾರ್ಯಕ್ರಮ ಬಾಗಲಕೋಟೆ ಹರಿಣ ಶಿಕಾರಿ ಸಮುದಾಯದ ನಾಯಕರಿಗೆ ನಾವು ಜವಾಬ್ದಾರಿಯನ್ನು ಕೊಟ್ಟಿದ್ವಿ. ಕೆಲವು ಅನಿವಾರ್ಯ ಕಾರಣಗಳಿಂದ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಮತ್ತು ಅಲ್ಲಿ ಸ್ವಲ್ಪ ಏನೋ ಸಮಸ್ಯೆ ಆಗೋದ್ರಿಂದ ಆ ಕಾರ್ಯಕ್ರಮ ರದ್ದಾಯಿತು. ಹಾಗಾಗಿ ವಿಶ್ವ ಆದಿವಾಸಿ ದಿನಾಚರಣೆ ಆಚರಣೆ 9 ಬಾಗಲಕೋಟೆಯಲ್ಲಿ ನಡೆಯಲಿಲ್ಲ. ನಾವು ತಕ್ಷಣ ರಾಜ್ಯದ ನಾಯಕರ ಆದೇಶಗಳಂತೆ ನಮ್ಮ ಎಲ್ಲ ರಾಜ್ಯದ ಸಂಬಂಧಪಟ್ಟಂಥ ಸುಮಾರು 39 ಬುಡಕಟ್ಟುಗಳ ಏನು ಸಮಸ್ಯೆ, 49 ಬುಡಕಟ್ಟುಗಳ ಸಮಸ್ಯೆಗಳೇನಿದ್ದಾವೆ ಅವುಗಳನ್ನು ನಾವು ಆಯಾಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರ ಮುಖಾಂತರ ಆಚರಣೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಲಾಯಿತು. ಆ ಪ್ರಕಾರ ಆಗಸ್ಟ್ 9 ನಾವು ಮೊನ್ನೆ ಶನಿವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕಿತ್ತು. ಅದು ಶನಿವಾರ ಬಂದಿದ್ದರಿಂದ, ಸೆಕೆಂಡ್ ಸಾಟರ್ಡೆ ಇರೋದ್ರಿಂದ ಜಿಲ್ಲಾಧಿಕಾರಿಗಳು ಮತ್ತು ಅಧಿಕಾರಿಗಳು ನಮಗೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು 31 ಜಿಲ್ಲೆಯಲ್ಲಿ ಕೂಡ ನಾವು 11ನೇ ತಾರೀಕು ಸೋಮವಾರ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನಮ್ಮ ಎಲ್ಲ ಜಿಲ್ಲೆಯ ನಾಯಕರುಗಳು, ಜಿಲ್ಲಾಧ್ಯಕ್ಷರುಗಳು ಆಯಾ ಜಿಲ್ಲಾ ಘಟಕದಲ್ಲಿ ಮನವಿಯನ್ನು ಕೊಡ್ತಾ ಇದ್ದಾರೆ, ಪತ್ರಿಕಾಗೋಷ್ಠಿಯನ್ನು ನಡೆಸ್ತಿದ್ದಾರೆ. ನಾವು ಕೂಡ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಈಗ ಮನವಿ ಕೊಡಲಿಲ್ಲ. ಈಗ ಜಿಲ್ಲಾಧಿಕಾರಿಗಳು 1 ಗಂಟೆಗೆ ಬರ್ತೀವಿ ಅಂದರು, ಅವರಿಗೋಸ್ಕರ ಮೊದಲು ಪ್ರೆಸ್ ಮೀಟ್ ಮಾಡಿ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಶ್ವಸಂಸ್ಥೆಯ ಆಶಯದಂತೆ ವಿಶ್ವದ ಆದಿವಾಸಿಗಳ ಸಂಕಷ್ಟಗಳು ಪರಿಹಾರಗೊಳ್ಳುವಂತೆ ಎಲ್ಲರೂ ಕಾರ್ಯೋನ್ಮುಖರಾಗಬೇಕು ಮತ್ತು ಈ ದಿನಾಚರಣೆಯು ಎಲ್ಲ ಆದಿವಾಸಿಗಳ ಆತ್ಮಾವಲೋಕನದ ದಿನಾಚರಣೆಯಾಗಬೇಕು ಎಂಬುದು ಪರಿಷತ್ತಿನ ಆಶಯವಾಗಿದ್ದು, 2011ರಿಂದ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ತು ಪ್ರತಿ ವರ್ಷ ವಿಭಿನ್ನವಾಗಿ ಆಚರಿಸಿಕೊಂಡು ಬರುತ್ತಿದೆ ಎಂದರು.
ಸೊ ಇವತ್ತು ನಮ್ಮ ಪರಿಶಿಷ್ಟ ಪಂಗಡದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಕೊಪ್ಪ ತಾಲೂಕು ಬಾಲಗಡಿಯಲ್ಲಿ ಹಾಸ್ಟೆಲ್ ಒಂದು ನಮ್ಮ ಗಿರಿಜನ ಹಾಸ್ಟೆಲ್ ಆಗಿದೆ, ಉದ್ಘಾಟನೆಯೂ ಆಗಿದೆ. ಆದರೆ ನಮ್ಮ ST ಮಕ್ಕಳನ್ನ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಹಾಸ್ಟೆಲ್ಗಳಿಗೆ ಊಟಕ್ಕೆ ವ್ಯವಸ್ಥೆಗೆ ಕಳಿಸ್ಕೊಡ್ತಾರೆ. ಇದರ ಉದ್ದೇಶ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಈ ಉದ್ದೇಶಗಳನ್ನು ಸಾಲ್ವ್ ಮಾಡಿಬಿಟ್ಟು ನಮ್ಮ ಹಾಸ್ಟ್ಲು ಏನು ಉದ್ಘಾಟನೆ ಆಗಿದೆ, ಏಕಲವ್ಯ ಹಾಸ್ಟ್ಲು, ಅಲ್ಲಿಗೆ ಊಟಕ್ಕೆ ವ್ಯವಸ್ಥೆ ಎಲ್ಲ ಮಾಡಿಸ್ಬೇಕು ಅನ್ನೋದು ನಮ್ಮ ಒಂದು ಕೋರಿಕೆಯಾಗಿದೆ. ಮತ್ತು ಹಾಸ್ಟೆಲಲ್ಲಿ ಕೆಲವೊಂದು ಮಕ್ಕಳು ತುಂಬ ಹಿಂದುಳಿದಿದ್ದಾರೆ. ಇದು ಯಾಕಂತ ಹೇಳಿದರೆ ಸರ್ಕಾರದಿಂದ ಬರುವ ಮೂಲಭೂತ ಸೌಲಭ್ಯಗಳು ಸಂಪೂರ್ಣವಾಗಿ ಸದುಪಯೋಗ ಆಗ್ತಾ ಇಲ್ಲ ಅಂತ ಕೆಲವು ಕಡೆ ಬರ್ತದೆ. ಆದರೆ ಹಾಸ್ಟೆಲ್ಗಳಿಗೆ ಸಂಪೂರ್ಣವಾಗಿ ಆ ಒಂದು ಸೌಲಭ್ಯಗಳು ನಮಗೆ ಅಲ್ಲಿ ತಲುಪುವಂಥ ವ್ಯವಸ್ಥೆಗಳು ಆಗಬೇಕು. ಹಾಗೆ RTಯಲ್ಲಿ ಸೀಟುಗಳು ಕೊಡ್ತಾರೆ. ಆದರೆ ಕೊಟ್ಟರೆ ನಮ್ಮ ಒಂದು ಸ್ಕೂಲ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಫೀಸ್ಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಫೀಸ್ಗಳನ್ನು ಕಲೆಕ್ಟ್ ಮಾಡಿ ಆ ಮಕ್ಕಳನ್ನ ಹಿಂದ್ಗಡೆ ಕೂರಿಸೋದು, ಈ ರೀತಿ ವ್ಯವಸ್ಥೆ ಮಾಡಿ ಮತ್ತು ಸ್ಕೂಲಿಂದ ಬಿಡಿಸುವಂಥ ವ್ಯವಸ್ಥೆಗಳಾಗ್ತಿದೆ. ದಯವಿಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಸಮುದಾಯಗಳಿಗೆ ಆ ರೀತಿ ಒಂದು ಅನ್ಯಾಯ ಆಗ್ತಿರೋದು ನಾವು ಸಹಿಸಲ್ಲ. ಯಾಕಂದರೆ ತುಂಬ ಹಿಂದುಳಿದ ಮತ್ತು ವಿದ್ಯಾಭ್ಯಾಸದಲ್ಲಿ ಈಗಷ್ಟೇ ಚೇತರಿಸಿಕೊಂಡು ಬರ್ತಿರುವಂಥ ಈ ಮಕ್ಕಳಿಗೆ ನಾವು ಸರ್ಕಾರದ ವತಿಯಿಂದ ಅವಕಾಶ ಕೊಟ್ಟರು ಈ ಪ್ರವೇಶ ಸ್ಕೂಲ್ಗಳು ಆ ರೀತಿ ನಮಗೆ ಧೋರಣೆ, ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಿದ್ದು ಆಗಬಾರ್ದು ಅನ್ನೋದು ಒಂದು ನಮ್ಮ ಸಮುದಾಯದ ಪರವಾಗಿ, ಆದಿವಾಸಿಗಳ ಪರವಾಗಿ ಒಂದು ಕಳಕಳಿಯ ಮನವಿ.
ಸುದ್ದಿಗೋಷ್ಠಿಯಲ್ಲಿ ಶಂಕರ್, ವಿಜಯೇಂದ್ರ, ಅನಿಲ್ ಕುಮಾರ್, ಕುಮಾರ್, ನಾಗರತ್ನ, ಭವಾನಿ, ರಾಕೇಶ್, ಚಂದ್ರ ಉಪಸ್ಥಿತರಿದ್ದರು.